Hi friends, welcome to Rajini Express. ನಾನು ರಜಿನಿ. ಈ ವಿಡಿಯೋಲಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಷ್ಟೊಂದು ಸ್ಟೋರಿಗಳನ್ನ, ವಿಷಯಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಕಳೆದ ತೊಂಬತ್ತಾರು ಗಂಟೆಗಳಲ್ಲಿ ಬರೋಬ್ಬರಿ ಎಪ್ಪತ್ತೈದು ಸಾವಿರ ಟಿಕೆಟ್ಗಳು ನಮ್ಮ ಕರ್ನಾಟಕದಲ್ಲಿ ಸೇಲ್ ಆಗಿರುವಂತಹದ್ದು. ಒನ್ ಆ್ಯಂಡ್ ಓನ್ಲಿ ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಚಿತ್ರದ್ದು. ಅದು ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಾಮರಾಜನಗರದ ಥಿಯೇಟರ್ ಮುಂಭಾಗ ಅಭಿಮಾನಿಗಳು ಹೇಗೆ ಬಂದು ಜಮಾಯಿಸಿರುವಂತಹದ್ದು, ಟಿಕೆಟನ್ನು ಖರೀದಿ ಮಾಡಲಿಕ್ಕೆ ಸಾಲು ಸಾಲುಗಟ್ಟಲೆ ಕ್ಯೂ ಅಲ್ಲಿ ನಿಂತಿರುವಂತಹದ್ದು. ನನಗೆ ಆಶ್ಚರ್ಯ ಆಗ್ತಾ ಇದೆ. ರಿಲೀಸ್ಗೆ ಇನ್ನೇನೋ ಕೆಲವೇ ಗಂಟೆಗಳು ಬಾಕಿ ಉಳ್ಕೊಂಡಿದೆ. ಹೀಗಿರಬೇಕಾದ್ರೆ ಅಭಿಮಾನಿಗಳು ಅಷ್ಟು ಅದಕ್ಕೂ ಮುನ್ನ ಒಂದು ದಿನ ಎರಡು ದಿನ ಮುನ್ನಾನೇ ಥಿಯೇಟರ್ ಹತ್ರ ಬಂದು ಈ ರೀತಿ ಟಿಕೆಟ್ಗಳನ್ನ ಖರೀದಿ ಮಾಡ್ತಾ ಇರೋದು ನಿಜವಾಗ್ಲೂ ದರ್ಶನ್ ಅವ್ರ ಮೇಲಿರೋ ಕ್ರೇಜ್, ಅವ್ರ ಮೇಲಿರೋ ಅಭಿಮಾನ, ಕಾಟೇರ ಮೇಲಿರೋ ಪ್ರೀತಿ ಅದೇನು ಅಂತ ವ್ಯಕ್ತಪಡಿಸ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇದೇ ಜಾಗಕ್ಕೆ ಯಾರಾದರೂ ಹೋಗಿ ಟಿಕೆಟ್ನ ಕೊಂಡ್ಕೊಂಡಿರೋ ಅಭಿಮಾನಿಗಳು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಅಥವಾ ನಿಮ್ಮೂರಲ್ಲೂ ಈ ಥರ ಮುಗಿ ಬೀಳ್ತಿದ್ದಾರಾ ಏನು ಅದನ್ನು ಕೂಡ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಿತ್ರದುರ್ಗದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ರಘು ದರ್ಶನ್, ರಾಖಿ, ತಿಪ್ಪೇಶ್, ಜಗ್ಗು ಮತ್ತು ಇನ್ನಿತರ ಅಭಿಮಾನಿಗಳು ಒಟ್ಟಿಗೆ ಸೇರಿಕೊಂಡು ನೋಡಿ ಎಷ್ಟು ಅದ್ಧೂರಿಯಾಗಿ, ವಿಶೇಷವಾಗಿ, ವಿನೂತನವಾಗಿ, ಅರ್ಥಪೂರ್ಣವಾಗಿ ಒಂದು ಕಾಟೇರ ಮೂವಿನ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಎತ್ತಿನ ಗಾಡಿಗಳನ್ನ ತೊಗೊಂಡು ಬಂದಿದ್ದಾರೆ. ಆ ಎತ್ತಿನ ಗಾಡಿಗಳಿಗೆ ಕಾಟೇರದು ಸ್ಟಿಕ್ಕರ್ಗಳನ್ನ ಹಾಕಿಸೋ ಮೂಲಕ ವಿಶೇಷವಾಗಿ ಪ್ರಮೋಟ್ ಮಾಡಿರುವಂತಹದ್ದು. ಅದು ಏನು ಹಬ್ಬ ಇದೆಯೋ ಅಥವಾ ಕಾಟೇರ ರಿಲೀಸ್ಗೆ ಅಂತಲೇ ಮಾಡಿದ್ರು ಅಥವಾ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಈ ಥರ ಮಾಡಿಕೊಂಡು ಅಲ್ಲಿ ಪ್ರಮೋಟ್ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ವೀಕ್ಷಿಸಿ.
ನೋಡ್ತಾ ಇದ್ದೀರಾ ಕಾಟೇರ ಕ್ರೇಜ್ ಹೇಗಿದೆ ಅಂತ. ಒಂದೊಂದು ಡಿಸ್ಟಿಕ್ಕಲ್ಲಿ ಒಂದೊಂದು ರೀತಿ ಪ್ರಮೋಷನು, ಒಂದೊಂದು ರೀತಿ ಟಿಕೆಟ್ಗಳನ್ನ ಕೊಂಡ್ಕೊಳ್ತಾ ಇದ್ದಾರೆ, ಬ್ಯಾನರ್ಗಳನ್ನ ಕಟ್ತಾ ಇದ್ದಾರೆ. ಇನ್ನೊಂದು ಕಡೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಶೋ ಕೂಡ ಇಲ್ಲ, ದಯವಿಟ್ಟು ಇಲ್ಲಿ ರಿಲೀಸ್ ಮಾಡಿ ಅಂತ ಹೇಳಿ ಅಭಿಮಾನಿಗಳು ಟ್ವೀಟ್ ಮಾಡಿದ್ದಾರೆ. ಇದನ್ನು ಸ್ಕ್ರೀನ್ಶಾಟ್ ಮಾಡಿ ನನಗೂ ಕೂಡ ಕಳಿಸಿದ್ರು. ಹಾಗಾಗಿ ನಾನು ಕೂಡ ಸ್ಟೋರಿಲಿ ಹಾಕ್ತಾ ಇದ್ದೀನಿ. ಯಾಕೆ ಅಲ್ಲಿ ಇನ್ನೂ ಹಾಕಿಲ್ಲ ನನಗೆ ಗೊತ್ತಿಲ್ಲ, ಇನ್ನೂ ಬಿಸ್ನೆಸ್ ಆಗಿಲ್ಲ ಅಂತ ಅನಿಸುತ್ತೆ, ಇನ್ನೂ ಮಾತುಕತೆಗೆ I mean final ಆಗಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಮಾಡಿಲ್ವೋ ಏನೋ, ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇನ್ನಷ್ಟು ವೀಡಿಯೋಸ್ಗಳಿದೆ, ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.